ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನಕ್ಕೆ ಸಾಕ್ಷಿಯಾಗುವಂತ ಎಷ್ಟೆಷ್ಟೋ ವಿಷಯಗಳು ನಾವು ಕಣ್ಮುಂದೆ ನೋಡ್ತಾ ಇರ್ತೀವಿ, ಸಾಕ್ಷಿಗಳು ಕಾಣಿಸ್ತಾನೆ ಇರ್ತೀವಿ. ಎಷ್ಟೆಷ್ಟೋ ವಿಷಯಗಳನ್ನ ಗುರುದೇವ್ ಸರ್ ಅವರು ನಮಗೆ ತಿಳಿಸ್ಕೊಡೋ ಕೆಲಸ ಮಾಡಿದ್ದಾರೆ. ಇವು ಕೂಡ ಅದಕ್ಕೆ ಸಾಕ್ಷಿ ಅನ್ನೋಗೆ ಕಣ್ಮುಂದೆ ಕಾಣ್ತಾ ಇದ್ದಾವೆ. ಏನು ಅನ್ನೋದಾದ್ರೆ, ಇತ್ತೀಚೆಗೆ ಈಗ ಒಂದ್ ಎರಡು ಮೂರು ದಿನದ ಮುಂಚೆ ಆಗಿರುವಂತ ಇನ್ಸಿಡೆಂಟು, ಪೂರಿ ಜಗನ್ನಾಥ ದೇವಸ್ಥಾನ ಅನ್ನೋದೇ ಕಲಿಯುಗದ ಅಂತ್ಯಕ್ಕೆ ಸಾಕ್ಷಿ ಆಗುತ್ತೆ ಅಂತ ಎಲ್ಲರೂ ಮಾತಾಡ್ತಾ ಇರ್ತೀವಿ. ಅಲ್ಲಾಗಿರುವಂತ ಇನ್ಸಿಡೆಂಟ್, ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿರುವಂತ ಒಂದು ಧ್ವಜಾನ ಒಂದು ಹದ್ದು ಬಂದು ಆರಿಸ್ಕೊಂಡು ಹೋಗ್ತಾ ಇದೆ. ಇದನ್ನ ನೋಡ್ತಾ ಇದ್ರೆ ಯಾವುದೋ ಒಂದು ಬೆಂಕಿಯ ಪಕ್ಷಿ, ಈ ಎಷ್ಟೋ ಫಾರಿನ್ ಕಂಟ್ರಿಗಳಲ್ಲಿ ಈ ರೀತಿ ಒಂದು ಪಕ್ಷಿ ಬಂತಾ ಇದೆ ಅಂತ ಪೂಜೆನೂ ಮಾಡ್ತಾರೆ, ಕೆಲವಷ್ಟು ಜನ ಭಯ ಪಡ್ತಾರೆ. ಇದು ಕೆಟ್ಟದ್ರ ಸಂಕೇತ ಅಂತ ಕೂಡ ಹೇಳ್ತಾರೆ. ಹೇಳೋದಕ್ಕಾಗೋದಿಲ್ಲ ಏನೇನ್ ಕೆಟ್ಟದಾಗುತ್ತೆ ಅಂತ. ಆ ಹದ್ದು ಈ ಪೂರಿ ಜಗನ್ನಾಥ ದೇವಸ್ಥಾನದ ಧ್ವಜನ ಆರಿಸ್ಕೊಂಡು ಹೋಗಿದೆ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು. ಈ ರೀತಿ ಯಾವಾಗ್ಲೂ ಆಗಿಲ್ಲ, ಇದು ತುಂಬಾ ಕೆಟ್ಟದು ಆಗೋದಕ್ಕೆ ತಿಳಿಸ್ತಾ ಇರುವಂತ ಒಂದು ಮುನ್ಸೂಚನೆ ಅನ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಕಾರಣ, ಪೂರಿ ಜಗನ್ನಾಥ ದೇವಸ್ಥಾನದ ಧ್ವಜಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಅನ್ನೋದಿದೆ. ಆ ಧ್ವಜದ ಸ್ತಂಭ ಮುರಿದು ಬಿದ್ದಾಗ್ಲೂ ಅನಾಹುತಗಳಾಗತ್ತೆ ಅಂತಾನೆ ಎಲ್ಲ ಹೇಳ್ತಾ ಇದ್ದಿದ್ದು. ಇತ್ತೀಚೆಗೆ ರೀಸೆಂಟ್ ದಿನಗಳಲ್ಲಿ ಹೇಳಿರೋ ಪ್ರಕಾರ ಒಂದು ಇನ್ಸಿಡೆಂಟ್ ನಡೆಯುತ್ತೆ ಅಂತ ಹೇಳಿದ್ದಾರೆ. ಇದನ್ನ ನಮ್ಗೆ ರಮೇಶ್ ಸರ್ ಅವರು ಕಳಿಸಿದ್ರು. ತೆಲಂಗಾಣದಲ್ಲಿ ಪ್ರಬಲ ಭೂಕಂಪ ಒಂದು ಆಗಬಹುದು, ಅರೌಂಡ್ ಫೈವ್ ಪಾಯಿಂಟ್ ತ್ರೀ ಈ ರೇಂಜ್ಗೆ ಆಗಬಹುದು ಅಂತ ಸೈಂಟಿಸ್ಟ್ಗಳು, ಜಿಯಾಲಜಿಸ್ಟು ಇದೆಲ್ಲ ತಿಳಿಸಿರುವಂತದ್ದು. ಏಪ್ರಿಲ್ ಹದಿನೇಳನೇ ತಾರೀಕು ಆಸ್ಪಾಸು, ಹೆಚ್ಚು ಕಡಿಮೆ ಹಿಂದೆ ಮುಂದೆ ಅನ್ಕೊಳ್ಳಿ, ಆ ಟೈಮ್ ಒಳಗಡೆ ತೆಲಂಗಾಣ, ಆಂಧ್ರ ಪ್ರದೇಶ್, ಒಡಿಸ್ಸಾ ಈ ಸರೌಂಡಿಂಗ್ ಅಲ್ಲಿ ಒಂದು ಭೂಕಂಪ ಆಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆ ಎಚ್ಚರಿಕೆ ಕೊಟ್ಟಿರೋದಕ್ಕೆ ಪ್ರೂಫ್ ಇಲ್ಲದೆ ಪೇಪರ್ಗಳಲ್ಲಿ ಬಂದಿರುವಂತ ಇನ್ಫಾರ್ಮೇಶನ್, ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಈಗಾಗಿರುವಂತದ್ದು. ಇಲ್ಲಿ ಒಂದು ಹದ್ದು ಒಡಿಸ್ಸಾ ಪೂರಿ ಜಗನ್ನಾಥ ದೇವಸ್ಥಾನದ ಧ್ವಜಾನ ಎತ್ಕೊಂಡು ಹೋಗ್ತಾ ಇದೆ ಅಂದರೆ ಅಲ್ಲಿಂದ ದೇವ್ರನ್ನ ಶಿಫ್ಟ್ ಮಾಡಬೇಕು ಅನ್ನೋ ಲೆಕ್ಕಕ್ಕೆ ಇದೇನಾದ್ರೂ ಇನ್ಫಾರ್ಮೇಶನ್ ಕೊಡ್ತಾ ಇದೆಯೋ ಏನೋ. ಯಾಕೆ ಅಂದ್ರೆ ಪೂರಿ ಜಗನ್ನಾಥ ದೇವಸ್ಥಾನ ಒಂದಲ್ಲ ಒಂದು ದಿನ ನೀರಲ್ಲಿ ಮುಳುಗುವಂತ ಕಾಲ ಬರುತ್ತೆ ಅಂತ ಕೂಡ ಕಾಲಜ್ಞಾನಿಗಳು ಬರೆದಿದ್ದಾರೆ. ನೋಡ್ಬೇಕು ಅದು ಯಾವಾಗ ಆಗುತ್ತೋ ಏನೋ. ಎಷ್ಟೆಷ್ಟೋ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರುವಂತ ಕಾಲಜ್ಞಾನಕ್ಕೆ ಸಾಕ್ಷಿಗಳು ಕಣ್ಮುಂದೆ ನೋಡ್ತಾ ಇದೀವಿ, ನಡೀತಾ ಇದ್ದಾವೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ರೀಸೆಂಟ್ ಆಗಿ ಆಗಿರೋದು ವಾರಣಾಸಿನಲ್ಲಿ ಈ ಇನ್ಸಿಡೆಂಟ್ ನಡೀತು. ಡಸ್ಟ್ ಸ್ಟೋಮ್ ಅನ್ನೋದು ಫಾರ್ಮ್ ಆಯ್ತು. ಏನಿದು ಡಸ್ಟ್ ಸ್ಟೋಮ್ ಅನ್ನೋದಾದ್ರೆ ಧೂಳು ಮಿಶ್ರಿತ ಗಾಳಿ ಅಂತ ಹೇಳ್ಬೇಕಷ್ಟೇ. ಇದ್ರ ಇಂಪ್ಯಾಕ್ಟ್ ಏನಾಗುತ್ತೆ, ಆಕಾಶನೇ ಕಾಣಿಸೋದಿಲ್ಲ ಜನರಿಗೆ, ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಅಂತ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಇದು ವಾರಣಾಸಿನಲ್ಲಿ ಕಾಣಿಸ್ಕೊಂಡಂತ ಡಸ್ಟ್ ಸ್ಟೋಮ್ ರೀಸೆಂಟ್ ಆಗಿ ತುಂಬಾ ಒಂದ್ ಎರಡು ಮೂರು ದಿನದಲ್ಲಿ ಕಾಣಿಸ್ಕೊಂಡಿರುವಂತದ್ದು. ಡೆಲ್ಲಿನಲ್ಲೂ ಇದೇ ರೀತಿ ಆಯ್ತು, ಎಲ್ಲರೂ ಅದ್ರ ಬಗ್ಗೆ ಕೇಳೇ ಇರ್ತೀವಿ. ಇದರಿಂದ ಎಷ್ಟೆಷ್ಟೋ ಫ್ಲೈಟ್ಗಳು ಡಿಲೇ ಆಯ್ತು ಅಂತ ಎಲ್ಲ ಮಾತಾಡ್ತಾ ಇದ್ರು.
From the ground.
ಈ ಡೀಟೇಲ್ಸ್ ನೀವು ನೋಡ್ಬೋದು. ಎಷ್ಟೆಷ್ಟೋ ಫ್ಲೈಟು ಸುಮಾರು ಹನ್ನೆರಡು ಅವರು ಹದಿನಾಲ್ಕು ಅವರು ಡಿಲೇ ಆಯ್ತು. ಸುಮಾರು ಮುನ್ನೂರ ಐವತ್ತು ಫ್ಲೈಟ್ಗಳು ಕ್ಯಾನ್ಸಲ್ಲೇ ಆದವು. ಕಾರಣ ಈ ಡಸ್ಟ್ ಸ್ಟೋಮ್. ರಸ್ತೆಗಳು ಕಾಣಿಸ್ತಾ ಇರ್ಲಿಲ್ಲ, ದಾರಿಗಳು ಕಾಣಿಸ್ತಾ ಇರ್ಲಿಲ್ಲ, ಅಷ್ಟೊಂದು ಬಿರುಗಾಳಿ ಬೀಸ್ತಾ ಇತ್ತು, ಧೂಳಿನ ಕಣಗಳನ್ನ ಆಕಾಶದ ಎತ್ತರಕ್ಕೆ ತಗೊಂಡು ಹೋಗ್ತಾ ಇತ್ತು. ಈ ವಿಷಯನೇ ಕಾಲಜ್ಞಾನದಲ್ಲಿ ಬರ್ದಿದ್ದು.
ಉತ್ತರ ಭಾರತದಲ್ಲಿ ಧೂಳು ಅನ್ನೋದು ಆಕಾಶನ ಕವರ್ ಮಾಡುತ್ತೆ, ನೆಲ ಕಾಣೋದಿಲ್ಲ, ಆ ಮಟ್ಟಕ್ಕೆ ಧೂಳು ಅನ್ನೋದು ಸೃಷ್ಟಿಯಾಗುತ್ತೆ ಅಂತ ಹೇಳಿದ್ರು. ಈಗ ಕಣ್ಮುಂದೆ ನೋಡ್ತಾ ಇದ್ದೀವಿ. ಇಲ್ಲಿ ಅಂತ ಅಲ್ಲ, ಉತ್ತರ ಭಾಗದಲ್ಲೂ ಕೂಡ ಇದೇ ತರ ಇನ್ಸಿಡೆಂಟ್ಗಳು ನಡೀತಾ ಇದೆ. ಇದು ನಮ್ಮ ದೇಶ ಬಿಟ್ಟು ಚೈನಾ, ಚೈನಾದಲ್ಲಿ ನೋಡೋದಾದ್ರೂ ಇದೇ ರೀತಿ ಸನ್ನಿವೇಶ ನಡೀತಾ ಇರೋದು. ಇಲ್ಲಿ ನೋಡ್ಬೋದು ಧೂಳು ಅನ್ನೋದು ಯಾವ ಮಟ್ಟಕ್ಕೆ ಎದೊಳ್ತಾ ಇದೆ. ಮಣ್ಣಿನ ಸಮೇತ ಮಿಶ್ರಿತ ಈ ಧೂಳು ಅನ್ನೋದು ರಸ್ತೆಗಳಲ್ಲಿ ಬಿರುಗಾಳಿ ಸಮೇತ ಬೀಸ್ತಾ ಇದೆ. ಜನಕ್ಕೆ ತಪ್ಪಿಸ್ಕೊಂಡು ಹೋಗೋದು ದಾರಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಕಾಣಿಸ್ತಾ ಇರ್ಬೋದು ಯಾವ ಮಟ್ಟಕ್ಕೆ ಜನರನ್ನ ಎತ್ಕೊಂಡು ಹೋಗುವಂತ ಧೂಳು ಇಲ್ಲಿ ಬೀಸ್ತಾ ಇದೆ. ಇದನ್ನೇ ಹೇಳಿದ್ದು ಕಾಲಜ್ಞಾನಿಗಳು, ಈ ರೀತಿ ಸನ್ನಿವೇಶಗಳು ಬರುತ್ತೆ ಮುಂದೆ, ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರು. ನಮ್ ಜನ ಈಗ್ಲೂ ಕೂಡ ತಲೆ ಕೆಡಿಸ್ಕೊಳ್ಳಲಿಲ್ಲ, ಇದೆಲ್ಲೋ ಆಗ್ತಾ ಇದೆ ಬಿಡು, ಪ್ರಕೃತಿ ವಿಕೋಪ ಅಷ್ಟೇ, ಇದ್ರಲ್ಲಿ ನಾವ್ಯಾಕೆ ವರಿ ಮಾಡ್ಬೇಕು ಅನ್ನೋರು ಇರ್ತೀರಾ. ಬಟ್ ವರಿ ಮಾಡು, ಸ್ವಲ್ಪ ಯೋಚನೆ ಮಾಡಿ. ಕಾಲಜ್ಞಾನಿಗಳು ಹೇಳಿದ್ದು ಸ್ವಲ್ಪ ತಡವಾಗಿ ಆಗ್ತಾ ಇರ್ಬೋದು, ಆದ್ರೆ ಸಾಕ್ಷಿಗಳು ಕಣ್ಮುಂದೆ ಇದೆ. ಈಗ ನೋಡ್ತಾ ಇದೀವಿ ಧೂಳು ಅನ್ನೋದು ಯಾವ ರೀತಿ ಈ ದೇಶಗಳನ್ನ ನುಂಗ್ತಾ ಇದೆ. ಧೂಳು ಅನ್ನೋದಕ್ಕಿಂತ ಬರೀ ಗಾಳಿ ಬೀಸ್ತಾ ಇದೆ, ಅಲ್ಲಿ ಮಳೆ ಇಲ್ಲ, ವಿಪರೀತ ಬಿರುಗಾಳಿ ಸಮೇತ. ನಾವು ನಾರ್ಮಲ್ ಆಗಿ ಇದನ್ನ ಟಾರ್ನೆಡೋಗಳನ್ನ ಯು ಎಸ್ ಎ ಆ ಕಡೆ ಈ ಕಡೆ ನೋಡ್ತಾ ಇದ್ವಿ. ಈಗ ಏನಾಗೋಗಿದೆ, ಎಲ್ಲಾ ಕಡೆ ಶುರು ಆಗೋಗಿದೆ ಇಂಥದ್ದು. ಎಲ್ಲರೂ ಶಟರ್ ಆರೋಗ್ಯದ ಇರೋಂಗೆ ಹಿಡ್ಕೊಂಡು ಅದನ್ನ ತಡೆಯೋ ಪ್ರಯತ್ನ ಮಾಡ್ತಾ ಇದಾರೆ ನೋಡಿ. ಅಂದ್ರೆ ಯಾವ ಮಟ್ಟಕ್ಕೆ ಇಲ್ಲಿ ಬಿರುಗಾಳಿ ಅನ್ನೋದು ಬೀಸ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಮರಗಳು ಬೀಳ್ತಾ ಇದೆ, ಬಸ್ಸು ಲಾರಿ ಎಲ್ಲನೂ ತಿಳ್ಕೊಂಡು ಹೋಗ್ತಾ ಇದೆ, ಯಾವ್ದನ್ನು ಬಿಡ್ತಾ ಇಲ್ಲ. ಗಾಡಿಗಳು, ಬೋರ್ಡ್ಗಳು ಕಾಣಿಸ್ತಾ ಇರ್ಬೋದು ನಿಮ್ಗೆ ಹೆಂಗ್ ಹೋಗ್ತಾ ಇದೆ ಬೋರ್ಡ್ಗಳೆಲ್ಲ ಕಿತ್ಕೊಂಡು ಅಂತ. ಆ ಮಟ್ಟಕ್ಕೆ ಬಿರುಗಾಳಿ ಅನ್ನೋದು ಬೀಸ್ತಾ ಇದೆ, ಜನರನ್ನ ಧ್ವಂಸ ಮಾಡ್ತಾ ಇದೆ ಈ ಬಿರುಗಾಳಿ. ಈ ಮಾತುಗಳನ್ನೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಅಚ್ಯುತಾನಂದ ದಾಸ್ ಅವರು ಎಲ್ಲ ತಿಳಿಸಿದ್ದು, ವಿಪರೀತ ಬಿರುಗಾಳಿ ಅನ್ನೋದು ಬೀಸುತ್ತೆ, ಅದರಿಂದ ಜನ ಧನ ಎಲ್ಲ ಹಾನಿ ಆಗುತ್ತೆ ಅಂತ. ಇದನ್ನ ಬಿಟ್ಟು ಇನ್ನ ಕೆಲವಷ್ಟು ವಿಷಯಗಳು ಅವ್ರು ಹೇಳಿದ್ದು, ಕಾಲಜ್ಞಾನಕ್ಕೆ ಹೇಳಿದ್ದು ಸಾಕ್ಷಿ ವಿಷಯಗಳು ಕಣ್ಮುಂದೆ ನೋಡ್ತಾ ಇದ್ದೀವಿ.
మొన్న శ్రీరామనవమి రోజు నుంచి ఈ చెట్టుకి పసుపు కుంకుమ పడుతుంది. శ్రీరామనవమి రోజు ఆదివారం రోజు ఎవరన్నా పిల్లలు జల్లారనుకుని మేము ఇక్కడ వరకు పడింది ఫస్ట్ రోజు, ఇక్కడి నుంచి కడిగేసేసాం అనమాట. ఆ తర్వాత రోజు మధ్యాహ్నం ఒంటి గంట ఆ ప్రాంతంలో ఇక్కడి నుంచి పడింది. అది కూడా మళ్ళీ పిల్లలు ఎవరన్నా రుద్దారేమో అని చెప్పి కడిగేసేసాం. నిన్న సాయంత్రం పావుతక్కువ ఎనిమిది గంటల నుంచి మన చెయ్యికి అందనంత ఎత్తు నుంచి పడుతుంది. అందనంత ఎత్తు నుంచి పడుతుంటే ఇంకేదో దేవుడు మహిమ అనుకుని ఈరోజు పూజ పూజా కార్యక్రమం.
ಈ ವಿಡಿಯೋನು ಅದೇ ರೀತಿ ಅಚ್ಚರಿ ಅನ್ನೋಗಿದೆ. ಬೇವಿನ ಮರದಿಂದ ಅರಿಶಿನ ಕುಂಕುಮ ಬೀಳುತ್ತೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಬರೆದಿತ್ತು. ಈಗ ಅದು ನಡೀತಾ ಇದೆ ಆಂಧ್ರ ಪ್ರದೇಶದ ಯಾವುದೋ ಒಂದು ಜಾಗದಲ್ಲಿ. ಈ ರೀತಿ ಬೇವಿನ ಮರದಿಂದ ಅರಿಶಿನ ಕುಂಕುಮ ಬೀಳ್ತಾ ಇದೆ. ರೀಸೆಂಟ್ ಆಗಿ ನಾವು ನೋಡಿರ್ತೀವಿ ಬೇವಿನ ಮರದಿಂದ ಹಾಲು ಬರ್ತಾ ಇರೋದು, ಬೇವಿನ ಮರದಿಂದ ರಕ್ತ ಬರ್ತಾ ಇರೋದು, ಇಂಥದನ್ನೆಲ್ಲ ನೋಡಿದ್ವಿ. ಈಗ ಅರಿಶಿನ ಕುಂಕುಮ ಕೂಡ ಬೀಳೋದು ಕಣ್ಣಾರೆ ನೋಡ್ತಾ ಇದ್ದೀವಿ. ಇದೆಲ್ಲ ಯಾರೋ ಮಾಡ್ತಾ ಇರ್ಬೋದು ಅನ್ನೋರು ಇರ್ತೀರಾ ಬಿಡಿ, ಬಟ್ ಹೇಳೋದಕ್ಕಾಗೋದಿಲ್ಲ. ಕೆಲವಷ್ಟನ್ನ ನಂಬಲೇಬೇಕಾಗುತ್ತೆ, ಇನ್ನ ಕೆಲವಷ್ಟು ಸಂದೇಹ ಮೂಡಿಸುತ್ತೆ. ಅಂತ ವಿಸ್ಮಯಗಳು ನಮ್ ಸುತ್ತ ನಡೀತಾ ಇರುತ್ತೆ. ಬಟ್ ಅವ್ರು ಬರ್ದಿದ್ದಂತೂ ಸತ್ಯ, ಈ ತರ ಅಚ್ಚರಿಗಳು ನಡೆಯುತ್ತೆ, ವಿಚಿತ್ರ ವಿಸ್ಮಯಗಳು ನಡೆಯುತ್ತೆ ಅಂತ. ಇದೆಲ್ಲ ಕೂಡ ವಿಚಿತ್ರ ವಿಸ್ಮಯಗಳೇ. ಅದ್ರ ಜೊತೆಗೆ ಕುಡಿಯೋ ನೀರು ವಿಷ ಆಗುತ್ತೆ ಅಂತ ಕೂಡ ಹೇಳಿದ್ರು. ಇದು ನಮ್ಮ ರಾಜ್ಯದ ಒಂದು ಲೆಕ್ಕಾಚಾರ ತಗೊಳ್ಳೋದಾದ್ರೆ ಸುಮ್ನೆ ಇಪ್ಪತ್ತ ಮೂರು ಜಿಲ್ಲೆಗಳಲ್ಲಿ ವಾಟರ್ ಟೆಸ್ಟಿಂಗ್ ಮಾಡಿದ್ದಾರೆ. ಅದ್ರಲ್ಲಿ ಅಂತರ್ಜಲ ನಾವು ಕುಡಿತೀವಲ್ಲ ನೀರು, ಅದು ಪಾಯ್ಸನ್ ಆಗ್ತಾ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಯಾಕೆ ಅಂತರ್ಜಲ ಪಾಯ್ಸನ್ ಆಗ್ತಾ ಇದೆ? ಈ ವಿಷಯ ಕೂಡ ಕಾಲಜ್ಞಾನದಲ್ಲಿ ತಿಳಿಸಿದ್ರು, ಕುಡಿಯೋ ನೀರು ವಿಷ ಆಗಿ ಬದಲಾಗುತ್ತೆ ಅಂತ. ಅದಕ್ಕೆ ಸಾಕ್ಷಿ ಇಲ್ಲಿ ಕಣ್ಮುಂದೆ ಇದಾವೆ. ಕಾರಣ, ನಮ್ಮ ಸುತ್ತಮುತ್ತ ಇರುವಂತ ಕೆರೆಗಳಿಗೆ ಈ ಫ್ಯಾಕ್ಟ್ರಿಗಳಿಂದ ನೀರನ್ನ ತಗೊಂಡೋಗಿ ಬಿಡ್ತಾರೆ, ಮೋರಿ ನೀರುಗಳನ್ನ ತಗೊಂಡೋಗಿ ಕೆರೆಗಳಿಗೆ ಬಿಡ್ತಾರೆ. ಏನಾಗ್ತಾ ಇದೆ, ನಾವು ಯೂಸ್ ಮಾಡುವಂತ ಕೆಮಿಕಲ್ಸ್, ಆಸಿಡ್ ಇದೆಲ್ಲ ಕೆರೆಗಳಿಗೆ ಸೇರ್ತಾ ಇದೆ. ಕೆರೆಗಳಿಂದ ಇಂಗುತ್ತಾ ಇದೆ ನೀರು, ಅಂತರ್ಜಲಕ್ಕೆ ಸೇರ್ತಾ ಇದೆ. ಇದು ವಿಷ ಆಗಿ ಕನ್ವರ್ಟ್ ಆಗ್ತಾ ಇದೆ. ಅದು ಯಾವ್ಯಾವ ಕೆಮಿಕಲ್ ಇದೆ ಅಂತಾನೂ ಗೊತ್ತಿಲ್ಲ. ನಾವು ಬಳಸ್ತಾ ಇರುವಂತ ಆಸಿಡ್ ಆಗ್ಬೋದು, ಬಾತ್ರೂಮ್ ಕ್ಲೀನರ್ಸ್ ಆಗ್ಬೋದು, ಎಲ್ಲಾ ಕೂಡ ಅದರಲ್ಲಿ ಕೆಮಿಕಲ್ಸ್ ಅನ್ನೋ ತುಂಬಾ ಇದೆ. ಅದನ್ನ ಕುಡಿಯೋದಕ್ಕಾಗುತ್ತಾ? ಚಾನ್ಸೇ ಇಲ್ಲ ಅಲ್ಲ. ಅಂತ ಕೆಮಿಕಲ್ಸ್ ನೀರಲ್ಲಿ ಸೇರ್ಕೊಳ್ತಾ ಇದೆ, ಅದನ್ನ ನಾವು ಕುಡಿತಾ ಇದೀವಿ ಪಂಪ್ ಮಾಡ್ಕೊಂಡು. ಇದನ್ನೇ ಹೇಳ್ತಾ ಇರೋದು, ಕುಡಿಯೋ ನೀರು ಕೂಡ ವಿಷ ಆಗುತ್ತೆ ಅಂದಿದ್ರು. ಇದು ಸಾಕ್ಷಿ. ಕರ್ನಾಟಕದಲ್ಲೇ ಈ ಮಟ್ಟಕ್ಕಿದೆ ಅಂದ್ರೆ ನಮ್ಮ ದೇಶದಲ್ಲಿ ಯಾವ ಪರಿಸ್ಥಿತಿ ಇರ್ಬೋದು ಲೆಕ್ಕ ಹಾಕಿ. ಅದಕ್ಕೆ ನಾವ್ ಹೇಳ್ತಾ ಇರ್ತೀವಿ, ಕೆರೆಗಳನ್ನ ಉಳಿಸಿ ಉಳಿಸಿ, ಕೆರೆಗಳಿಗೆ ಈ ರೀತಿ ಗಲೀಜೋಗೋದನ್ನ ತಡೀರಿ ಅಂತ. ಕಾರಣ ಇದೆ, ಮುಂದೆ ಕುಡಿಯೋ ನೀರಿಗೂ ಶಾರ್ಟೇಜ್ ಬರುತ್ತೆ ಈ ರೀತಿ ಪರಿಸ್ಥಿತಿ ಆದ್ರೆ. ಪ್ರಕೃತಿನಲ್ಲಿ ಬೇಗ ಬದಲಾವಣೆಗಳಾಗ್ತಾ ಇದೆ, ದಿನಗಳು ಬೇಗ ಕಳೀತಾ ಇದೆ. ಅದ್ರ ಜೊತೆ ಈ ರೀತಿ ಸಾಕ್ಷಿಗಳು ಕಣ್ಮುಂದೆ ಕಾಣಿಸ್ಕೊಳ್ತಾ ಇದೆ. ಇಷ್ಟು ಸಾಕ್ಷಿಗಳು ಸಾಕು ಅನ್ಸುತ್ತೆ. ಅವರು ಬರೆದಿದ್ದ ವಿಷಯಗಳು ನಡೆಯುತ್ತೆ, ಬಟ್ ಟೈಮ್ ತಗೊಳುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ವೇರಿಯೇಷನ್ ಆಗ್ಬೋದು ಟೈಮ್ ಅನ್ನೋದು, ಬಟ್ ನಡೆಯುತ್ತೆ ಅನ್ನೋ ಒಂದು ನಂಬಿಕೆ ಎಷ್ಟೋ ಜನಕ್ಕಿದೆ. ಆ ನಂಬಿಕೆನಲ್ಲೇ ಕಾಯ್ತಾ ಇದ್ದಾರೆ. ಬಟ್ ಕೆಲವೊಬ್ರು ಬೇಡಿಕೆ ಇಲ್ಲ ಹರಕೆ ಅನ್ಕೊಳ್ಳಿ, ಅಂಥದ್ದು ಸ್ವಲ್ಪ ಮುಂದೂಡಿಕೆ ಆಗಬಹುದು. ಅಂದ್ರೆ ನಾವು ಕೇಳ್ಕೊಳ್ತಾ ಇರ್ತೀವಿ, ಇನ್ನೊಂದ್ ಸ್ವಲ್ಪ ದಿನ ಟೈಮ್ ಸಿಕ್ಕಿದ್ರೆ ಸಾಕಪ್ಪ ಭಗವಂತ, ಇನ್ನೊಂದ್ ಸ್ವಲ್ಪ ದಿನ ಟೈಮ್ ಕೊಡಪ್ಪ, ಕೆಲವಷ್ಟು ಕಾರ್ಯಗಳನ್ನ ಮಾಡ್ಬೇಕು ಅಂತ. ಆ ರೀತಿ ಕೇಳ್ಕೊಳ್ಳೋದ್ರಿಂದ ಕೂಡ ಕೆಲವಷ್ಟು ದಿನ ಇಂಥ ಅನಾಹುತಗಳು ಮುಂದಕ್ಕೆ ಹೋಗ್ಬೋದು. ಬಟ್ ಕೆಲವಷ್ಟು ಜಾಗದಲ್ಲಿ ಈ ಅನಾಹುತನ ತಡೆಯೋದಕ್ಕಾಗೋದಿಲ್ಲ ಅನ್ನೋದಕ್ಕೆ ಇಲ್ಲೇ ಆಗ್ತಾ ಇರೋಂಥದ್ದನ್ನ ನೋಡ್ತಾ ಇದ್ದೀವಿ. ಈ ರೀತಿ ಎಲ್ಲ ನೋಡಿ ನೋಡಿನೇ ಉತ್ತರ ಭಾರತದಿಂದ ಜನ ದಕ್ಷಿಣ ಭಾರತದ ಕಡೆ ಮುಖ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಉತ್ತರ ಭಾರತ ಬಿಟ್ಟು ಬರ್ತಾ ಇದ್ದಾರೆ, ನಾವು ನೋಡ್ತಾನೆ ಇದ್ದೀವಿ ರೀಸೆಂಟ್ ಆಗಿ. ಇಲ್ಲಿಂದ ಕೆಲ್ಸಕ್ಕೆ ಅಲ್ಲೋಗಿ ನೆಲೆಸಿದ್ದವರೆಲ್ಲ ವಾಪಸ್ಸು ಸೌತ್ ಇಂಡಿಯಾದಲ್ಲಿ ಜಮೀನುಗಳು ತಗೊಂಡು ಜಾಗಗಳು ತಗೊಂಡು ಸೆಟ್ಲ್ ಆಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ಎಷ್ಟೋ ಜನ ನೋಡಿ ಈ ದಾವಣಗೆರೆ, ಚಿತ್ರದುರ್ಗ ಈ ಕಡೆ ಎಲ್ಲ ಸರೌಂಡಿಂಗ್ ಅಲ್ಲಿ ಜಾಗಗಳನ್ನ ಹುಡುಕಿ ಎಲ್ಲ ಪರ್ಚೇಸ್ ಮಾಡಿ ಅಲ್ಲಿ ಸೆಟ್ಲ್ ಆಗೋ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಜನ. ಕಾರಣ, ಉತ್ತರ ಭಾರತದಲ್ಲಿ ಒಂದ್ ಕಡೆ ಈ ರೀತಿ ಅನಾಹುತಗಳು ನಡೀತಾ ಇದ್ರೆ, ಇನ್ನೊಂದು ಕಡೆ ಬಿಸಿಲಿನ ದೇಗೆ ಹಾಕೊಂಡು ಸುಡ್ತಾ ಇದೆ. ಒಟ್ನಲ್ಲಿ ಉತ್ತರ ಭಾರತ ಸೇಫ್ ಅಲ್ಲ ಅಂತ ಈಗ ಜನರಿಗೆ ಗೊತ್ತಾಗಿ ಎಲ್ಲರೂ ದಕ್ಷಿಣದ ಕಡೆ ಮುಖ ಮಾಡ್ತಾ ಇದ್ದಾರೆ. ಈ ವಿಷಯನೇ ಕಾಲಜ್ಞಾನಿಗಳು ತಿಳಿಸಿದ್ದು. ಉತ್ತರದ ಜನ ದಕ್ಷಿಣದ ಆನೆಗುಂದಿಗೆ ಬರ್ತಾರೆ ಅಂತ ಬರ್ತಾನೆ ಇದ್ದಾರೆ ಜನ. ಇನ್ನ ಮುಂದೆ ಜಾಸ್ತಿ ಆಗ್ತಾ ಹೋಗ್ತಾರೆ. ಜನಜಂಗುಳಿ ಅನ್ನೋದು ನಮ್ಮಲ್ಲೂ ಜಾಸ್ತಿ ಆಗ್ತಾ ಹೋಗ್ಬೋದು. ನಮ್ಗೆ ಬದುಕೋದಕ್ಕೆ ಜಾಗ ಇಲ್ಲದೆ ಇರೋ ಪರಿಸ್ಥಿತಿ ಮುಂದೆ ಬರಬಹುದು ಅನ್ನೋದು ಇದನ್ನೆಲ್ಲ ನೋಡ್ತಾ ಇದ್ರೆ ಅರ್ಥ ಆಗುತ್ತೆ. ಇನ್ನ ಈ ತರದ ಎಷ್ಟೆಷ್ಟೋ ಸಾಕ್ಷಿಗಳು ನಡೀತಾ ಇದೆ. ಆ ವಿಷಯಗಳನ್ನ ತಿಳ್ಕೊಂಡು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.